Good morning students. ಮಕ್ಕಳೇ, ಇವತ್ತು ಎಂಟನೇ ತರಗತಿಯ ವಿಜ್ಞಾನದ ಮೊದಲ ಪಾಠದ ಬಗ್ಗೆ ತಿಳ್ಕೊಳ್ಳುವ. Eighth standard science first lesson is crop production and management, ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ. ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕದಲ್ಲಿರುವ ಗದ್ದೆಗಳನ್ನು ನೋಡಿದ್ದೀರಿ, ಗದ್ದೆಗಳಲ್ಲಿ ಜನರು ಕೆಲಸ ಮಾಡುವುದನ್ನು ನೋಡಿದ್ದೀರಿ ಅಲ್ವಾ ಮಕ್ಕಳೇ? ಇಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡುವಾಗ ಅನೇಕ ಉಪಕರಣಗಳನ್ನು ಬಳಸ್ತಾರೆ. ಯಾವ ಉಪಕರಣಗಳನ್ನು ಬಳಸ್ತಾರೆ? ಹೌದು, ಕತ್ತಿ ಇರ್ಬೋದು, ಹಾರೆ, ಪಿಕಾಸಿ, ಇವುಗಳೆಲ್ಲ. ಇವುಗಳೆಲ್ಲ ಉಪಯೋಗ ಏನು ಅನ್ನೋದನ್ನು ನಿಮ್ಮ ಹಿರಿಯರ ಹತ್ರ ಕೇಳಿ ತಿಳ್ಕೊಳ್ಳಿ. Dear students, all of you seen farmers working in a field. They are using many number of tools like kurpi, sickle, shovel, plow, et cetera. What are the usage of these instruments? Ask with your elders what are the usage of these tools. Okay? ಮಕ್ಕಳೇ, ನಿಮಗೆಲ್ಲ ಗೊತ್ತುಂಟು, ಪ್ರಾಣಿಗಳಾಗಲಿ ಸಸ್ಯಗಳಾಗಲಿ ಜೀವಿಸಲಿಕ್ಕೆ ಆಹಾರ ಬೇಕು ಅಂತ. ಎಲ್ಲಿಂದ ಈ ಆಹಾರ ಸಿಗ್ತದೆ ಅನ್ನೋದನ್ನು ನೀವು ನಿಮ್ಮ ಹಿಂದಿನ ತರಗತಿಯಲ್ಲಿ ಕಲ್ತ್ಕೊಂಡಿದ್ದೀರಿ. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ತವೆ. ಅದನ್ನು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತ ಕರೀತಾರೆ. ಪ್ರಾಣಿಗಳು ಆಹಾರಕ್ಕಾಗಿ ಬೇರೆ ಜೀವಿಗಳನ್ನು ಅವಲಂಬಿಸ್ತವೆ. All of you learned in your seventh standard. All living organisms needs food. Plants can make their own food by the process called photosynthesis. Animals, including humans, cannot make their own food. So, where do animals get their food from? Yes, they get food from other plants and animals. ಮಕ್ಕಳೇ, ನಮಗೆಲ್ಲ ತಿನ್ನಲಿಕ್ಕೆ ಆಹಾರ ಬೇಕು. ಯಾಕೆ ಬೇಕು ಆಹಾರ? ನಿಮಗೆಲ್ಲ ಗೊತ್ತುಂಟಲ್ವ, ನಮ್ಮ ದೇಹದ ಎಲ್ಲ ಚಟುವಟಿಕೆಗಳು ನಡೀಲಿಕ್ಕೂ ಆಹಾರ ಬೇಕು. Why do we have to eat food?
You already know that energy from the food is utilized by organisms from carrying out their various body functions. ಈ ಎಲ್ಲ ಆಹಾರವನ್ನು ಎಲ್ಲಿಂದ ಪಡ್ಕೊಳ್ತೇವೆ ನಾವು? We get our food from plants or animals or both. ನಾವು ನಮ್ಮ ಆಹಾರವನ್ನು ಸಸ್ಯಗಳು, ಪ್ರಾಣಿಗಳು ಅಥವಾ ಸಸ್ಯ ಮತ್ತು ಪ್ರಾಣಿಗಳು ಇವೆರಡರಿಂದಲೂ ಪಡ್ಕೊಳ್ತೇವೆ. ನಿಮಗೆ ಗೊತ್ತುಂಟು ಮಕ್ಕಳೇ, ಬರೀ ಭಾರತದಲ್ಲಿ ನೂರ ಮೂವತ್ತೈದು ಕೋಟಿ ಜನರಿದ್ದಾರೆ. ಇಷ್ಟು ಜನರಿಗೆ ಪ್ರತಿ ದಿವಸ ಆಹಾರ ಬೇಕು. ಎಷ್ಟೊಂದು ಪ್ರಮಾಣದ ಆಹಾರ ಬೇಕು ಅಂತ ಅನ್ನಿಸ್ತದೆ ಅಲ್ವಾ? ಇಷ್ಟೊಂದು ಪ್ರಮಾಣದ ಆಹಾರ ಎಲ್ಲಿಂದ ದೊರೀತದೆ? ಇಷ್ಟು ದೊಡ್ಡ ಆಹಾರ, ಇಷ್ಟೊಂದು ಪ್ರಮಾಣದ ಆಹಾರ ಎಲ್ಲರಿಗೂ ದೊರಿಬೇಕಾದ್ರೆ ಆಹಾರವನ್ನು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸಬೇಕು. ಬರೀ ಉತ್ಪಾದಿಸುವುದು ಮಾತ್ರ ಅಲ್ಲ, ಬೆಳೆಗಳನ್ನು ಉತ್ಪಾದನೆ ಮಾಡಿ ಅದನ್ನು ನಿರ್ವಹಿಸಿ ಬೇಕಾದ ಕಡೆಗಳಿಗೆ ಅದನ್ನು ಸರಬರಾಜು ಮಾಡುವಂತಹ ತಂತ್ರಜ್ಞಾನ ಬೇಕು. ಅದರ ಬಗ್ಗೆ ಇಂದಿನ ಪಾಠದಲ್ಲಿ ನಾವು ತಿಳ್ಕೊಳ್ಳುವ. All of you know, India, only India has one thirty five crore, one hundred thirty five crore population. These large number of people require food. How can we provide food to a large number of people in our country? For that, food has to be produced on a large scale. In order to provide food for a large population, regular production, proper management and distribution is necessary. Let us study in this chapter how crop can be produced, crop production, management and management. ಮಕ್ಕಳೇ, ನಿಮಗೆಲ್ಲ ಗೊತ್ತುಂಟು ಈ ಕೃಷಿ ಅನ್ನೋದು ಹೇಗೆ ಪ್ರಾರಂಭ ಆಯಿತು ಅಂತೇಳಿ. ಸುಮಾರು ಹತ್ತು ಸಾವಿರ ಬಿ ಸಿಯ ಹಿಂದೆ ನಾವು ಹೋದರೆ ಜನರು ಆಗ ಆಹಾರ ಮತ್ತು ವಸತಿಗಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲೆದಾಡ್ತಾ ಇದ್ರು. ನೀವು ನಿಮ್ಮ ಸಮಾಜ ವಿಜ್ಞಾನ ಪಾಠದಲ್ಲಿ ಕಲ್ತಿದ್ದೀರಿ ಇದನ್ನು. ಅವರು ಹಣ್ಣು ಮೊದ ಮೊದಲು ಹಣ್ಣು ತರಕಾರಿಗಳನ್ನು ಹಸಿ ಹಸಿಯಾಗಿ ತಿಂತಾಯಿದ್ರು. ಹಾಗೆ ಬೇಟೆಯಾಡಿ ಸಿಗುವ ಪ್ರಾಣಿಗಳನ್ನು ಅವುಗಳನ್ನು ಹಸಿಯಾಗಿ ತಿಂತಾ ಇದ್ರು. ಹಾಗೆ ಮುಂದೆ ಮುಂದೆ ಜನರು ಏನು ಮಾಡಿದರು ಅಂತ ಹೇಳಿದರೆ, ಒಂದು ಕಡೆ ತಾವು ನೆಲೆ ನಿಂತು ಅಲ್ಲಿ ಬೆಳೆಗಳನ್ನು ಬೆಳೀಲಿಕ್ಕೆ ಪ್ರಾರಂಭಿಸಿದರು. ಅಲ್ಲಿಂದ ಕೃಷಿ ಅನ್ನೋದು ಪ್ರಾರಂಭ ಆಯಿತು. All of you learned in your social science how this agriculture is began. How this agriculture began. Till ten thousand B C, people were nomadic. They were wandering in groups from place to place in search of food and shelter. They ate raw fruits and vegetables and started hunting animals for food. Later, they could cultivate land and produce crops. Thus was born edu- agriculture. ಈ ಕೃಷಿಯಲ್ಲಿ ಹಲವು ಬೆಳೆಗಳನ್ನು ಬೆಳೀತಾರೆ ಅಲ್ವಾ? They are producing many food crops. ಬೆಳೆ ಅಂದರೆ ಏನು? What you mean by crop? Crop means when plants of same kind are cultivated at one place on a large scale. ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಬೆಳೆ ಎನ್ನುವರು. ಬೆಳೆ ಅಂತ ಹೇಳಿದರೆ ಒಂದು ಕಡೆಗಳಲ್ಲಿ ಒಂದೇ ಸಸ್ಯಗಳನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದು. ಗದ್ದೆಗಳಲ್ಲಿ ಹೋಗಿ ನೋಡಿದರೆ ಭತ್ತವೇ ಬೆಳೆಯೋದು, ಫುಲ್ ಇಡೀ ಗದ್ದೆ ಭತ್ತವೇ, ಅದು ಬೆಳೆ. ಒಂದೊಂದು ಭತ್ತದ ಗಿಡ ನೆಡೋದು ಅದು ಅಲ್ಲ, ಇಡೀ ದೊಡ್ಡ ದೊಡ್ಡ ಇದರಲ್ಲಿ ಗದ್ದೆಯಲ್ಲಿಯೇ ಬೆಳೆಯನ್ನು ಬೆಳೆದ್ರೆ ಅದು ಬೆಳೆ. When plants of same kind are cultivated at one place on a large scale, in only one place cultivating only one kind of plants in a large scale, it is called crop. For example, you have seen the crop of rice. ನಮ್ಮ ಸುತ್ತಮುತ್ತ ಭತ್ತದ ಬೆಳೆಯನ್ನು ನೀವು ನೋಡಿದ್ದೀರಿ. ನಿಮಗೆಲ್ಲ ಗೊತ್ತುಂಟು ಮಕ್ಕಳೇ, ಈ ಬೆಳೆಗಳಲ್ಲಿ ಹಣ್ಣಿನ ಬೆಳೆಗಳು, ತರಕಾರಿಯ ಬೆಳೆಗಳು, ದ್ವಿದಳ ಧಾನ್ಯದ ಬೆಳೆಗಳು ಅಂತ ವಿಧಗಳುಂಟು. ಇವುಗಳನ್ನೆಲ್ಲ ಯಾಕೆ ಹೀಗೆ ವಿಧ ಮಾಡಿದ್ದಾರೆ ಅಂತ ಹೇಳಿದರೆ, ಅವುಗಳ ಬೇರೆ ಬೇರೆ ಕಾಲಗಳಲ್ಲಿ ಬೆಳೀತವೆ. ಅವುಗಳಿಗೆ ಬೇರೆ ಬೇರೆ ರೀತಿಯ ಹವಾಮಾನದ ಪರಿಸ್ಥಿತಿಗಳು ಬೇಕು. You already know that crops are of different types like cereals, vegetables, fruits, et cetera. These can be classified on the basis of season in which they grow. India is a large country. The climatic conditions like temperature, humidity, rainfall vary from one place to another. Accordingly, there is a rich variety of crops grown in different parts of the country. ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ, ಭಾರತದಲ್ಲಿ ಬೇರೆ ಬೇರೆ ರೀತಿಯ ಹವಾಮಾನ ಇದೆ ಬೇರೆ ಬೇರೆ ಸ್ಥಳಗಳಲ್ಲಿ. ಈ ಹವಾಮಾನದ ಸ್ಥಿತಿಗಳು, ಅಲ್ಲಿ ವ್ಯತ್ಯಾಸವಾಗುವಂಥ ಉಷ್ಣಾಂಶ, ಮಳೆಯ ಪ್ರಮಾಣ, ತೇವಾಂಶ ಇವುಗಳಿಗೆ ಅನುಗುಣವಾಗಿ ಭಾರತದಲ್ಲಿ ಬೇರೆ ಬೇರೆ ರೀತಿಯ ಬೆಳೆಗಳನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೀತಾರೆ. ಈ ಬೇರೆ ಬೇರೆ ರೀತಿಯ ಹವಾಮಾನಗಳಿಗೆ ಅನುಗುಣವಾಗಿ ಬೇರೆ ಬೇರೆ ರೀತಿಯ ಬೆಳೆಗಳನ್ನು ಬೆಳೀತಾರೆ. ಈ ಹವಾಮಾನ ಪರಿಸ್ಥಿತಿಗೆ ಅನುಗುಣವಾಗಿ ಬೆಳೆಗಳನ್ನು ಎರಡು ವಿಧದಲ್ಲಿ ವಿಂಗಡಿಸ್ತಾರೆ. Crop patterns can be classified into two types. One is first one is Kharif crops. Types of crops, ಬೆಳೆಗಳ ವಿಧಗಳನ್ನು ಹೇಳ್ತಾ ಇದ್ದೇನೆ. First one is Kharif crops. ನಿಮಗೆಲ್ಲ ಗೊತ್ತುಂಟು ಮಕ್ಕಳೇ, ಮಳೆಗಾಲದಲ್ಲಿ ಕೆಲವು ಬೆಳೆಗಳನ್ನು ಬೆಳೀತಾರೆ, ಬೇಸಿಗೆಯಲ್ಲಿ ಕೆಲವು, ಚಳಿಗಾಲದಲ್ಲಿ ಕೆಲವು ಬೆಳೆಗಳನ್ನು ಬೆಳೀತಾರೆ. ಈಗ ಇಲ್ಲಿ ಮಳೆಗಾಲ ಅಲ್ವಾ? ಮಳೆಗಾಲ ಯಾವ ತಿಂಗಳಿನಿಂದ ಪ್ರಾರಂಭ ಆಗ್ತದೆ? ಜೂನ್ನಿಂದ. ಎಲ್ಲಿವರೆಗಿರ್ತದೆ? ಸೆಪ್ಟೆಂಬರ್ವರೆಗೆ. ಈ ಜೂನ್ನಿಂದ ಸೆಪ್ಟೆಂಬರ್ವರೆಗಿನ ಅವಧಿಯನ್ನು ನಾವು ಮಳೆಗಾಲ ಅಂತ ಕರಿತೇವೆ. ಈ ಕಾಲದಲ್ಲಿ ಕೆಲವು ಬೆಳೆಗಳನ್ನು ಬೆಳೀತಾರೆ. ಇಲ್ಲೆಲ್ಲ ಯಾವ ಬೆಳೆಗಳನ್ನು ಈಗ ಬೆಳೀತಾರೆ ಹೆಚ್ಚಾಗಿ? ಭತ್ತ.
ಹೀಗೆ ಮಳೆಗಾಲದಲ್ಲಿ ಬೆಳೆದ್ರೆ ಅದನ್ನು ಖಾರೀಫ್ ಬೆಳೆಗಳು ಅಂತ ಕರೀತಾರೆ. ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗಳು, ಇವುಗಳನ್ನು ಖಾರೀಫ್ ಬೆಳೆಗಳು ಅಂತ ಕರೀತಾರೆ. ಇಲ್ಲಿ ಭತ್ತ ಬೆಳೀತಾರೆ, ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಈ ಕಾಲದಲ್ಲಿ ಬೆಳೀತಾರೆ. First one is Kharif crops. All of you know. Crops are grown, different crops are grown in different seasons. In rainy seasons, some crops are grown. These crops are called Kharif crops. All of you seen here we are cultivating rice in a rainy season. Rainy season starts from June to September. The crops which are grown in the rainy season are called Kharif crops. Rainy season ಅಲ್ಲಿ ಬೆಳೆಯುವಂತಹ ಕ್ರಾಪ್ಸ್ ಅನ್ನ ಖಾರೀಫ್ ಕ್ರಾಪ್ಸ್ ಅಂತ ಕರೀತಾರೆ. These are some pictures of Kharif crops: rice, millets, maize. These are example for Kharif crops. ಅಕ್ಕಿ, ಹಾಗೆ ಜೋಳ, ಸೋಯಾಬೀನ್ ಇವುಗಳೆಲ್ಲ ಖಾರೀಫ್ ಬೆಳೆಗಳಿಗೆ ಉದಾಹರಣೆಗಳು. Another type of crop is Rabi crops. ಇನ್ನೊಂದು ವಿಧಾನ ವಿಧ ರಬಿ ಬೆಳೆಗಳು. ಚಳಿಗಾಲದಲ್ಲಿ ಇನ್ನು ಕೆಲವು ಬೆಳೆಗಳನ್ನು ಬೆಳೀತಾರೆ. ಇಲ್ಲಿ ಸಹ ನೀವು ನೋಡಿದ್ದೀರಿ, ಮಳೆಗಾಲದಲ್ಲಿ ಬೆಳೆಯದೇ ಇರುವುದ ಬೆಳೆಗಳನ್ನು ಚಳಿಗಾಲದಲ್ಲಿ ಬೆಳೀತಾರೆ. ಹೀಗೆ ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗಳನ್ನು ರಬಿ ಬೆಳೆಗಳು ಅಂತ ಕರೀತಾರೆ. ಚಳಿಗಾಲ ಎಲ್ಲಿಂದ ಎಲ್ಲಿಗುಂಟು ಗೊತ್ತುಂಟಲ್ವಾ? ಅಕ್ಟೋಬರ್ನಿಂದ ಮಾರ್ಚ್ ತನಕ ಚಳಿಗಾಲ ಇರ್ತದೆ. ಈ ಸಮಯದಲ್ಲಿ ಬೆಳೆಯುವ ಬೆಳೆಗಳನ್ನು ರಬಿ ಬೆಳೆಗಳು ಅಂತ ಕರೀತಾರೆ. ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗಳು. Rabi crops are crops grown in the winter season. ಚಳಿಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ರಬಿ ಬೆಳೆಗಳು ಅಂತ ಕರೀತಾರೆ. ಇಲ್ಲಿ ಇರುವಂತಹ ಚಿತ್ರ ಎಲ್ಲ ಕಾಣ್ತದಲ್ಲ ಮಕ್ಕಳೇ, ನೆಲಗಡಲೆ, ಬಟಾಣಿ ಇವುಗಳೆಲ್ಲ ರಬಿ ಬೆಳೆಗಳು.
These are the example for rabi crops. ಇವುಗಳ ಜೊತೆಗೆ ಬೇಸಿಗೆಗಳಲ್ಲಿ ಏನೆಲ್ಲ ಬೆಳೀತಾರೆ? ಇಲ್ಲಿ ಹಣ್ಣು ಬೆಳೀತಾರೆ ಅಲ್ವಾ? ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಬೆಳೀತಾರೆ. ಇದನ್ನು ಸಹ ಎಲ್ಲ ಪ್ರದೇಶಗಳಲ್ಲಿಯೂ ಬೇಸಿಗೆ ಕಾಲದಲ್ಲಿ ಇನ್ನೂ ಕೆಲವು ಬೆಳೆಗಳನ್ನು ಬೆಳೀತಾರೆ. In summer season also people grow many types of vegetables, fruits also. These are about the crops. I think all of you understood, isn't it? ಮಕ್ಕಳೇ, ನಿಮ್ಮ ಪುಸ್ತಕದಲ್ಲಿ ಮೊದಲ ಪಾಠ, ಅದರಲ್ಲಿ ಪೇಜ್ ನಂಬರ್ ಒಂದು ಮತ್ತು ಎರಡನ್ನು ಚೆನ್ನಾಗಿ ಓದ್ಕೊಳ್ಳಿ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿ ತರಗತಿಯಲ್ಲಿ ಈ ಪಾಠವನ್ನು ಮುಂದುವರಿಸ್ತೇನೆ.